ಓ ಬನ್ನಿ ಬನ್ನಿ, ಬೇಗ ಬನ್ನಿ, ಮೇಷ್ಟ್ರು ಪ್ರಕಾಶ್ ಅಯ್ಯನವ್ರ ಹೊಲಕ್ಕೆ ರಾಗಿ ಕೊಯ್ಲಿನ ಮಷಿನ್ ಕರೆಸ್ಬಿಟ್ಟಿದ್ದಾರೆ. ಸ್ವಾಮಿ ಹೆಸರು ಹೇಳ್ಕೊಂಡು ಕೆಲಸ ಶುರು ಮಾಡೇ ಬಿಡೋಣ. ಜೈ ವೀರಾಂಜನೇಯ. ರಾಗಿ ಕೊಯ್ಲಿಗೆ ಬಂತು ಅಂತಂದರೆ ಮುಂಚೆ ಎಲ್ಲ ಮ್ಯಾಟ್ರು ಸಿಂಪಲ್ ಆಗಿರ್ತಾ ಇತ್ತು. ಒಂದು 10-15 ಜನ ಕೂಲಿಗಳನ್ನ ಹೊಂಚಾಕೊಂಡು ನಾವು ಅವ್ರ ಜೊತೆ ಸೇರಿಕೊಂಡು ಒಂದು 15-20 ದಿವಸ ಹೊಲದಲ್ಲೇ ಠಿಕಾಣಿ ಹೂಡಿ ಕೆಲಸ ಮುಗಿಸ್ಕೊಂಡು ರಾಗಿ ತುಂಬಿಕೊಂಡು ಆಚೆ ಬರಬೇಕಾಗಿತ್ತು. ಆದರೆ ಇವಾಗ ಸಿಂಪಲ್ ಅಲ್ವೇ ಅಲ್ಲ. ಇವಾಗ ಏನಾದರೂ ಕೂಲಿಗಳು ಬೇಕು ಅಂತಂದರೆ ಫಸ್ಟು ಅವ್ರ ಫೋನ್ ನಂಬರ್ ಇಸ್ಕೊಂಡು, ಅವ್ರು ಸರಿ ಕೆಲಸ ಮಾಡ್ತಾರಾ ಇಲ್ವಾ ಅಂತ ತಿಳ್ಕೊಂಡು, ಯಾವ ಊರಿನವರು ಅಂತ ತಿಳ್ಕೊಂಡು, ಅವ್ರಿಗೆ ಫೋನ್ ಮಾಡಿಕೊಂಡು, ಪುನಃ ನಾಳೆ ಬೆಳಗ್ಗೆ ಎಷ್ಟು ಗಂಟೆಗೆ ಬರ್ತೀಯಾ, ಎಲ್ಲಿಗೆ ಬರ್ತೀಯಾ ಅಂತ ತಿಳ್ಕೊಂಡು, ಪುನಃ ಬೆಳಗ್ಗೆ 10 ಸತಿ ಫೋನ್ ಮಾಡಿಕೊಂಡು ಬಂದ ಬಂದ ಅಂದ್ಕೊಂಡು ಬಂದಾದಮೇಲೆ ಅವ್ರಿಗೆ ತಿಂಡಿ, ಟೀ ಟೈಮ್ಗೆ ಟೀ, ಊಟ ಟೈಮ್ಗೆ ಊಟ, ಸಿಗರೇಟು, ಬೀಡಿ, ಎಲೆ ಅಡಿಕೆ, ಕಡ್ಡಿ ಸೊಪ್ಪು ಇಷ್ಟೆಲ್ಲ ಮಾಡಿದ್ಮೇಲೂ 5:30 6 ಗಂಟೆ ಆಯಿತು ಅಂತಂದರೆ ಸ್ವಾಮಿ ನಮ್ದಾಯಿತು ಇನ್ನು ಬರ್ತೀವಿ ಅಂತ ಹೊರಟ್ರೆ ನಾಳೆ ಬಂದರೆ ಬಂದರು, ಇಲ್ಲ ಅಂದರೆ ಇಲ್ಲ. ಅದಕ್ಕೆ ಹಿರಿತಲೆಗಳು ಹೇಳ್ತಾರೆ, ಏ ಮುಂಚ್ನಂಗಿಲ್ಲ, ನೀವು ನಮ್ಮಂಗಲ್ಲ ಅಂತ. ಹ್ಞೂ ತಾತ, ನಾವು ನಿಮ್ಮಂಗಲ್ಲ, ಕೂಲಿಗಳು ಸರಿಗೆ ಸಿಗಲ್ಲ, ಸರಿಗೆ ಗೇಮೆ ಮಾಡೋಕ್ಕಾಗಲ್ಲ, ಬೆಳೆ ಬೆಳೆಯೋಕ್ಕಾಗಲ್ಲ, ಬಾಳು ಮಾಡೋಕ್ಕಾಗಲ್ಲ. ಇವಾಗ ಬೆಳೀತಾ ಇರೋ ಬೆಳೆನೇ ಮುಂಚೆ ಇದ್ದಂಗಿಲ್ಲ ಅಂತಂದರೆ ಮನುಷ್ಯ ಆದ್ರೂ ಮುಂಚೆ ಇದ್ದಂಗೆ ಹೆಂಗಿರೋಕ್ಕೆ ಸಾಧ್ಯ ಅಲ್ವಾ? ಹೋಗ್ಲಿ ಅದನ್ನು ಬಿಡಿ, ರಾಗಿ ಕೊಯ್ಲಿಗೆ ವಾಪಸ್ ಬರೋಣ. ಗೊತ್ತಿಲ್ಲದವ್ರಿಗೆ ಮುಂಚೆ ಇದ್ದಿದ್ದ ಪ್ರಾಸೆಸ್ ಏನು ಅಂತ ಹೇಳ್ತೀನಿ ನೋಡಿ. ಫಸ್ಟು ರಾಗಿ ಕೊಯ್ಲಿಗೆ ಬಂದಿದೆ ಅಂತಂದರೆ ಕಣ ಮಾಡ್ಕೋಬೇಕು. ಕಣ ಮಾಡ್ಕೊಳ್ಳೋದೇ ಒಂದು ದೊಡ್ಡ ವಿಷಯ. ಅದನ್ನೆಲ್ಲ ಸಮ ಮಾಡ್ಕೋಬೇಕು, ಅದನ್ನು ಸಾರಿಸ್ಕೋಬೇಕು, ಕ್ಲೀನ್ ಮಾಡ್ಕೊಬೇಕು, ಗುಡಿಸ್ಕೊಬೇಕು, ಬಳ್ಕೊಬೇಕು. ಆಮೇಲೆ ರಾಗಿ ಕಟಾವು ಮಾಡಬೇಕು. ರಾಗಿ ಕಟಾವು ಮಾಡಿದ್ದನ್ನು ಹೊರೆ ಹೊರೆ ಮಾಡಿಕೊಂಡು ಹೊತ್ಕೊಂಬಂದು ಹಾಕ್ಕೊಬೇಕು. ಹಾಕೊಂಡ್ಮೇಲೆ ಅದನ್ನು ಒಣಗಿಸ್ಕೊಂಡು ಪುನಃ ಆಮೇಲಿಂದ ಅದ್ರ ಮೇಲೆ ದನ ಕಟ್ಕೊಂಡು ದೊಡ್ಡ ಕಲ್ಲಿಂದು ರೋಡ್ ರೋಲರ್ ಥರ ಇದ್ದದನ್ನು ಹೊಡ್ಕೊಂಡು ಆಮೇಲೆ ಅದನ್ನು ಆರಿಸ್ಕೊಂಡು ಬೀಳಿಸ್ಕೊಂಡು ಗುಡ್ಡೆ ಹಾಕ್ಕೊಂಡು ಅದನ್ನು ರಾತ್ರಿ ಎಲ್ಲ ಕಾಯ್ಕೊಂಡು ಪುನಃ ಬೆಳಗ್ಗೆ ಗಾಳಿ ಬಂದು ಊರ್ಕೊಂಡು ಹೊಟ್ಟು ತೆಗೆದು ಗುಡ್ಡೆ ಮಾಡಿ ಅದನ್ನು ಮೂಟೆಗೆ ಹಾಕ್ಕೊಂಡು ತೊಗೊಂಡೋಗಿ ಮನೆಗೆ ಸೇರಿಸ್ಕೋಬೇಕು. ಇದು ಮುಂಚೆ ಇದ್ದಿದ್ದ ಪ್ರೋಸೆಸ್. ಅದು ಏನು ಸುಮ್ಮನೆ ಮಾತಿನಲ್ಲಿ ಕೇಳಿ ಸುಲಭ ಅನ್ಕೊಂಬಿಟ್ಟಿರಾ? ಇಷ್ಟು ಮಾಡೋದಕ್ಕೆ ದಿನಗಟ್ಟಲೆ ಹಿಡಿತಾಯಿತ್ತು, 10-15 ಜನಗಳು ಬೇಕಾಗ್ತಿದ್ರು. ಅದನ್ನೇ ಇವಾಗ ನೋಡಿ, ಕಟಾವ್ಗೆ ಅಂತ ಬಂದಿದ್ದು ಒಬ್ಬ ಮನುಷ್ಯ, ಒಂದು ಮಷೀನು. ಅವ್ರು ಫಸ್ಟ್ ಫ್ಲೋರಲ್ಲಿ ಕೂತ್ಕೊಂಡೇ ಎಲ್ಲ ಕೆಲಸ ಮುಗಿಸ್ಬಿಟ್ರು. ಅರ್ಧ ದಿವಸ ಆಗುವಷ್ಟೊತ್ತಿಗೆ ಕಟಾವು ಆಗೋಯ್ತು, ಹೊಟ್ಟು ತೆಗ್ದಿದ್ದಾಗೋಯ್ತು, ಅದೇ ಮಷೀನಿಂದ ರಾಗಿನ ಟ್ರ್ಯಾಕ್ಟ್ರಿಗೆ ತುಂಬಿದ್ದು ಆಯಿತು, ಟ್ರ್ಯಾಕ್ಟ್ರಿಂದ ಮನೆಗೆ ಸಾಗಿಸಿದ್ದು ಆಯಿತು. ಅವರು ಫಸ್ಟ್ ಫ್ಲೋರಲ್ಲಿ ಕೂತ್ಕೊಂಡೇ ಕಾಸು ಎಣಿಸ್ಕೊಂಡ್ರು, ಜೇಬ್ಗೆ ಹಾಕ್ಕೊಂಡ್ರು, ಭೂಮಿ ಮೇಲೆ ಕಾಲು ಇಟ್ಟಿಲ್ಲ, ಸೀದಾ ಮನೆಗೆ ಹೊಟ್ಟೋದ್ರು. 10 ಜನ 10 ದಿವಸದಲ್ಲಿ ಮಾಡ್ತಾ ಇದ್ದಿದ್ದ ಕೆಲಸನ ಒಬ್ಬೇ ಮನುಷ್ಯ ಒಂದು ಮಷೀನ್ ಹಿಡ್ಕೊಂಡು ಅರ್ಧ ದಿವಸದಲ್ಲಿ ಮಾಡಿ ಮುಗಿಸಿದ್ರು. ಹಾಗಂತ ಕೂಲಿಯವ್ರು ಹೊಟ್ಟೆ ಮೇಲೆ ಹೊಡೆದ್ರು ಅಂತ ಅನ್ಕೋಬೇಡಿ. ಯಾಕೆಂದರೆ ಈ ಕೆಲಸಕ್ಕೆ ಏನಾದರೂ ಕೂಲಿಯವ್ರನ್ನ ಕರೆಯೋಕೆ ಹೋದರೆ ಅವರೇನೆ ಅಯ್ಯೋ ಸ್ವಾಮಿ ಯಾಕೆ ಇಷ್ಟೊಂದು ಪಾಡು ಬೀಳ್ತೀರಾ, ಇದಕ್ಕೆಲ್ಲ ಇವಾಗ ಮಷೀನ್ ಬಂದಿದೆ ಅಂತ ಹೇಳಿ ಅವರೇ ನಂಬರು ತೆಗೆದು ಕೊಟ್ಬಿಡ್ತಾರೆ. ಹಾಗಂತ ಅವ್ರೇನು ಸೋಮಾರಿ ಅಂತನೂ ಏನಲ್ಲ. ಇದಕ್ಕೆಲ್ಲ ಮಷೀನ್ ಇರಬೇಕಾದ್ರೆ ಯಾಕೆ ಅಷ್ಟೊಂದು ಕಷ್ಟಪಟ್ಕೊಂಡು ಟೈಮ್ ವೇಸ್ಟ್ ಮಾಡಬೇಕು? ಅದು ಕಾಮನ್ ಸೆನ್ಸ್ ಅಷ್ಟೆ. ರೈತ ಎಂಥ ಶ್ರಮಜೀವಿ ಅನ್ನೋದನ್ನು ಪದಗಳಲ್ಲಿ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಬೇರೆಯವರು ಅವ್ರು ಮಾಡೋ ಕೆಲಸ ಮಾಡೋದು ಬೇಡ, ಸುಮ್ಮನೆ ಅವ್ರನ್ನ ದಿನಪೂರ್ತಿ ಫಾಲೋ ಮಾಡ್ಕೊಂಡಿದ್ರು ಸಾಕು, ಎಂಡ್ ಆಫ್ the day ಅಷ್ಟೊತ್ತಿಗೆ ಸುಸ್ತಾಗಿ ಕೂತ್ಕೊಂಡ್ಬಿಡ್ತಾರೆ.
ಆದರೆ ಒಂದು ಮಾತಂತೂ ನಿಜ, ಶಾರೀರಿಕವಾಗಿ ಎಷ್ಟೇ ತ್ರಾಸದಾಯಕವಾಗಿದ್ದರೂ ಕೂಡ ಮಾನಸಿಕವಾಗಿ ಅಷ್ಟೇ ನೆಮ್ಮದಿ ಕೊಡುವಂಥದ್ದು ವ್ಯವಸಾಯ. ಇದು ಮಾಡಿದವ್ರಿಗಷ್ಟೇ ಗೊತ್ತು. ಬೇಸಿಗೆ ರಜಕ್ಕೆ ಅಂತ ಒಮ್ಮೆ ಊರಿಗೆ ಹೋದಾಗ ಆಗ ಬಣವೆ ಮಾಡ್ತಾ ಇದ್ದಿದ್ದ ಸಮಯ. ಆ ಬಿಸಿಲಲ್ಲಿ ಎರಡು ಹೊರೆ ಹುಲ್ಲು ಹೊತ್ಕೊಂಡೋಗಿ ಹಾಕಿದ್ದು ಇವಾಗಲೂ ನೆನಪಿಗೆ ಬರುತ್ತೆ. ಆದರೆ ಅದೆಲ್ಲ ಮಕ್ಕಳಾಟ. ನಿಜವಾದ ದುಡಿಮೆ ಮಾಡಿದ್ದು ಅಂತ ಅಂದರೆ ಚಿಕ್ಕಪ್ಪ ಅವರು, ಅವರ ಸರೀಕರು. ಆದರೆ ಈಗಲೂ ಕೂಡ ಹೊರಗಡೆ ಮಳೆ ಬೀಳ್ತಾ ಇದೆ ಅಂತಂದರೆ ಒಂದು ಉಮೇದಿನಿಂದ, ಒಂದು ಆಶಾಭಾವನೆಯಿಂದ ನಾವು ಹೊರಗಡೆ ನೋಡ್ತೀವಿ, ಒಳಗೊಳಗೆ ಖುಷಿ ಪಡ್ತೀವಿ. ನನ್ನ ಪ್ರಕಾರ ಅದಕ್ಕೆ ಕಾರಣ ನಮ್ಮ ಒಳಗಿರೋ, ನಮ್ಮ DNAಲಿರೋ, ನಮ್ಮ ರಕ್ತದಲ್ಲಿರೋ ಆ ರೈತನ ಗುಣ. ಕೊನೆಗೂ ಏನಾದರೂ ಬೆಳಿಬೇಕು ಅನ್ನೋ ಹಂಬಲ ಪ್ರವೃತ್ತಿಯಾಗಿ ಹೊರಗೆ ಬರುತ್ತೆ. ಹಾಗೆ ಹೊರಗೆ ಬರೋದಕ್ಕೆ ಕಾಯ್ತಾ ಇರೋ ಹಾಗೂ ಇವತ್ತಿನ ದಿವಸ ಹೊರಗೆ ನಿಂತು ಬಿಸಿಲು, ಮಳೆ, ಚಳಿ, ಗಾಳಿ ಅನ್ನೋದನ್ನೇ ಕಷ್ಟಪಟ್ಟು ದುಡಿತಾ ಇರೋ ಎಲ್ಲ ವರ್ಗದ ರೈತಾಪಿ ಜನರಿಗೂ ನನ್ನ ಶಿರಬಾಗಿ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು, ಅನ್ನದಾತೋ ಸುಖೀ ಭವ.